ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಮಾಧ್ಯಮಿಕ ಶಾಲಾ ಕಾಲೇಜುಗಳ ನೌಕರ ಸಂಘ ರಿ ಬೆಳಗಾವಿ ಅಧ್ಯಕ್ಷರು ಶ್ರೀ ಎಸ್.ಎಸ್. ಮಠದ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಅನುದಾನ ರಹಿತ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿಗ ಹಾಗೂ ನೌಕರರ ಒಕ್ಕೂಟ ರಿ ಬೆಂಗಳೂರು ಸಹಯೋಗದಲ್ಲಿ ತಹಶೀಲ್ದಾರ ಹುಕ್ಕೇರಿ ರವರ ಮುಖಾಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ. ವಿಷಯ: 1995ರ ನಂತರದ ಶಾಶ್ವತ ಅನುದಾನರಹಿತ ಶಾಲಾ ಕಾಲೇಜುಗಳನ್ನು ಅನುದಾನಕ್ಕೆ ಒಳಪಡಿಸುವ ಕುರಿತು. ತಮಗೆ ಈಗಾಗಲೇ ತಿಳಿದಿರುವಂತೆ 3 ದಶಕಗಳಿಂದ ನಮ್ಮ ಆಡಳಿತ ಮಂಡಳಿ ಹಾಗೂ ನೌಕರರ ಒಕ್ಕೂಟಗಳು ಈ ಕುರಿತು ಇಲ್ಲಿಯವರೆಗಿನ ಎಲ್ಲ ಸರ್ಕಾರಗಳ ಗಮನ ಸೆಳೆದಿವೆ. ಈ ಹಿಂದಿನ ಕಾಂಗ್ರೆಸ್ ಸರ್ಕಾರವು ಮೊದಲ ಬಾರಿಗೆ ಶಾಶ್ವತ ಅನುದಾನ ರಹಿತ ಶಾಲಾ ಕಾಲೇಜುಗಳಿಗೆ ಅನುದಾನ ನೀಡುವ ಕಾರ್ಯವನ್ನು 1985ರವರೆಗಿನ ಎಸ್ಸಿ ಎಸ್ಟಿ ಸಂಸ್ಥೆಗಳಿಗೆ ಮುಂದುವರೆಸಿತ್ತು. ತದನಂತರ 1985ರಿಂದ 1992ರವರೆಗೆ ಎಲ್ಲ ಸಂಸ್ಥೆಗಳಿಗೂ ಅನುದಾನ ಮುಂದುವರೆಸಿತ್ತು. 1985ರಿಂದ 1992ರವರೆಗೆ ಅಂದಿನ ಬಿಜೆಪಿ ಸರ್ಕಾರವು ಅನುದಾನ ನೀಡಿತು. 1995ರವರೆಗೆ ಬಿಜೆಪಿ ಸರ್ಕಾರವು ಅನುದಾನವನ್ನು ಮುಂದುವರೆಸಿತ್ತು. ತದನಂತರದಲ್ಲಿ ಬಂದ ಯಾವುದೇ ಸರ್ಕಾರಗಳು ಈ 30 ವರ್ಷದಿಂದ ಶಾಶ್ವತ ಅನುದಾನ ರಹಿತ ಶಾಲಾ ಹೋರಾಟಗಳು, ಉರುಳು ಸೇವೆಗಳು, ಮನವಿಗಳನ್ನು ಎಲ್ಲ ಸರ್ಕಾರಿಗಳಿಗೂ ಸಲ್ಲಿಸುತ್ತಾ ಬಂದಿವೆ. ಕನಿಷ್ಠ ಕಾಲೇಜುಗಳಿಗೆ ಅನುದಾನವನ್ನು ನೀಡಿಲ್ಲ. ಈ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಯು ಈಗ ಅತೀವ ಸಂಕಟದಲ್ಲಿವೆ. ಅನೇಕ ಕೂಲಿಗಳಿಗಿಂತಲೂ ಕಡೆಯಾದ ಈ ಸಿಬ್ಬಂದಿಯ ಗೋಳು ಹೇಳುತ್ತಿರದು. ಅನೇಕ ಸಿಬ್ಬಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅನೇಕರು ನಿವೃತ್ತಿಯಾಗಿದ್ದಾರೆ. ನೂರಾರು ಕುಟುಂಬಗಳು ಬೀದಿ ಪಾಲಾಗಿವೆ. ಕೆಲವು ಸಂಸ್ಥೆಗಳು ಮುಚ್ಚಿ ಹೋಗಿವೆ. ಇದೊಂದು ಸಮಾಜದಲ್ಲಿ ನಡೆಯುತ್ತಿರುವ ಮಹಾಕೋಬೆ. ಸರ್ಕಾರವು ಮಾಡುವ ಶಿಕ್ಷಣದ ಗುರಿಯನ್ನು ಈ ಶಾಲಾ ಕಾಲೇಜುಗಳು ಮಾಡುತ್ತಿವೆ. ರಾಜ್ಯದಲ್ಲಿಯೇ ಉತ್ತಮ ಶಿಕ್ಷಣ ನೀಡುವಲ್ಲಿ ಮುಂಚೂಣಿಯಲ್ಲಿವೆ. ಆದರೆ ಈ ಶಾಲಾ ಕಾಲೇಜುಗಳನ್ನು 30 ವರ್ಷದಿಂದ ಎಲ್ಲ ಸರ್ಕಾರಗಳು ದಿವ್ಯ ನಿರ್ಲಕ್ಷ್ಯ ಮಾಡಿವೆ. ಇದರಿಂದ ಸಮಾಜ ಹಾಗೂ ಮಕ್ಕಳು ಶಿಕ್ಷಣದಿಂದ ವಂಚಿತವಾಗಿವೆ. ಮಾನ್ಯ ಮುಖ್ಯಮಂತ್ರಿಯವರು ಈ ಕಡೆ ಗಮನಹರಿಸಿ ಶೋಷಿತ ಈ ವರ್ಗಕ್ಕೆ ನ್ಯಾಯ ಒದಗಿಸಲು ವಿನಂತಿ. ಈಗಾಗಲೇ ಮಾನ್ಯ ಸರ್ಕಾರವು 5 ವರ್ಷಗಳಿಗೆ 1995ರಿಂದ 2000ವರೆಗಿನ ಶಾಲಾ ಕಾಲೇಜುಗಳು ಅದಕ್ಕೆ ತಗಲುವ ವೆಚ್ಚವನ್ನು ಲೆಕ್ಕ ಹಾಕಿದೆ. ಇನ್ನು 2000ರಿಂದ ಮುಂದೆ ಪ್ರಾರಂಭವಾದ ಶಾಲಾ ಕಾಲೇಜುಗಳ ಸಂಖ್ಯೆ ಅತೀ ಕಡಿಮೆಯಿದ್ದು, ಅದಕ್ಕೆ ತಗಲುವ ವೆಚ್ಚ ಅತ್ಯಂತ ಕಡಿಮೆಯಾಗಿದೆ. ಕೇವಲ 380.00 ಕೋಟಿಗಳಷ್ಟು ಅನುದಾನ ನೀಡಿದಲ್ಲಿ ಎಲ್ಲ ಶಿಕ್ಷಣ ಸಂಸ್ಥೆಗಳು ಅನುದಾನಕ್ಕೆ ಒಳಪಡುತ್ತೇವೆ. ಈ ಕುರಿತು ಮಾನ್ಯ ಶಿಕ್ಷಣ ಸಚಿವರು ದಿನಾಂಕ 8/7/2025ರಂದು ಬೆಳಗಾವಿಯ ಸುವರ್ಣ ಸೌಧಕ್ಕೆ ಭೇಟಿ ನೀಡಿದಾಗ ಮನವಿ ಅರ್ಪಿಸುವ ಕಾಲಕ್ಕೆ ಕನಿಷ್ಠ 10 ವರ್ಷಕ್ಕೆ ಅನುದಾನವನ್ನು ವಿಸ್ತರಿಸುವ ಕುರಿತು ಭರವಸೆ ನೀಡಿದ್ದಾರೆ. ಶೋಷಿತ ಈ ವರ್ಗಕ್ಕೆ ದಯೆ ತೋರಿ ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಲು ಈ ಮೂಲಕ ವಿನಂತಿಸುತ್ತಿದ್ದೇವೆ. ಇದು ಸರ್ಕಾರಕ್ಕೆ ಹೊರೆಯಾಗಲಾರದು. ಇದನ್ನೆಲ್ಲ ಗಮನಿಸಿ ಮಾನ್ಯ ತಹಶೀಲ್ದಾರರು ಹುಕ್ಕೇರಿ ಇವರ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಅರ್ಪಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಎಸ್.ಎಸ್. ಮಶದ, ಅರುಣ್ ವಾಘ, ರಮೇಶ್ ಗುಡೇನ್ನವರ, ಶ್ರೀ ಗುರುಶಾಂತೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ Shri S B. Jinarali, S B. Mashapati, S R. Duga, K E. Kumbar, S A. Pujari, S D. Chougala, S T. Patil, Ramesh Patil, R C. Bagewadi, Raju Hollapagol, Sagar Malige, Sinde sir ಹಾಗೂ ಹಿಂದುಳಿದ ಎಲ್ಲಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಕ ವರ್ಗದವರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, CL9 Kannada news, Hukkeri.
ಹಾಗೂ ಕರ್ನಾಟಕ ರಾಜ್ಯ ಅನುದಾನರಹಿತ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿ ಹಾಗೂ ನೌಕರರ ಒಕ್ಕೂಟ ಬೆಂಗಳೂರು ಸಹಯೋಗದಲ್ಲಿ ಇವರು ಸಲ್ಲಿಸಿದ ಮನವಿಯನ್ನು ನಾನು ಮೇಲಾಧಿಕಾರಿಗಳಿಗೆ ಒಪ್ಪಿಸಲಾಗುತ್ತೇನೆ.
Thank you. 1995ರ ನಂತರ ಪ್ರಾರಂಭವಾದಂಥ ಶಾಶ್ವತ ಅನುದಾನ ರಹಿತ ಶಾಲಾ ಕಾಲೇಜುಗಳಿಗೆ ಇಲ್ಲಿಯವರೆಗೆ ಅನುದಾನ ಇಲ್ಲ. ನಿಮ್ಗೆ ಗೊತ್ತಿರಬೇಕು, 95ರ 30 ವರ್ಷಗಳ ಕಾಲ ನಮ್ಮ ಶಿಕ್ಷಕ ಸಿಬ್ಬಂದಿ, ಆಡಳಿತ ಮಂಡಳಿ, ಶಾಲಾ ಕಾಲೇಜುಗಳು ಏನಪ್ಪಾ ಅಂತಂದ್ರೆ ಒಂದು ಕನಿಷ್ಠ ಕೂಲಿ ನಾವು ಒಂದು ದಿವಸಕ್ಕೆ 500 ಅಂದ್ರೆ ಒಂದು ತಿಂಗಳಿಗೆ 15,000 ಪೇಮೆಂಟ್ ಆಗ್ತದೆ. ನಮ್ಮ ಶಿಕ್ಷಕರಿಗೆ ಅಷ್ಟು ಸುದಕ್ಕೆ ವೇತನ ತಗೊಳ್ಳಿಕ್ಕೆ ಅವಕಾಶ ಇದೆ. ಇವತ್ತು ಕನಿಷ್ಠ ಕೂಲಿಗಾರರಿಗಿಂತಲೂ ಅತ್ಯಂತ ಕಡಿಮೆ ವೇತನವನ್ನು ತಗೊಂಡು ಇವತ್ತು ಸಮಾಜದ ಎಲ್ಲ ಸ್ತರಗಳಲ್ಲಿ ಈ ವಕೀಲರಾಗ್ತಾರೆ, ಜಡ್ಜಸ್ ಆಗ್ತಾರೆ, ನಿಮ್ಮಂಥವ್ರು ಕೆಲಸದರಾಗ್ತಾರ, ತಹಸೀಲ್ದಾರ್ ಆಗ್ತಾರ, ದೊಡ್ಡ IAS ಆಫೀಸರ್ಗಳನ್ನ ತಯಾರು ಮಾಡುವಂತ ಈ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿ ಮತ್ತು ಆಡಳಿತ ಮಂಡಳಿಗೆ ಇವತ್ತು ಸರಿಗೆ ಸಹಾಯಕ. ಸುಮಾರು 30 ವರ್ಷದಿಂದ ನಾವು ಹೋರಾಟ ಮಾಡಿಕೊಂಡು ಎಲ್ಲ ಸರ್ಕಾರಗಳಿಗೆ ಮನವಿಯನ್ನು ಅರ್ಪಿಸಿದ್ದೇವೆ. ಇಲ್ಲಿಯವರೆಗೆ ಸರ್ಕಾರಗಳು ಕಣ್ಣು ನಮ್ಮ ಕಡೆ ತೆಗೆದಿಲ್ಲ. ನಿಜವಾಗಿ ಸರ್ಕಾರ ಮಾಡುವಂತ ಈ ಕೆಲಸ, ಸರ್ಕಾರನ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವುದ್ರ ಬದಲಾಗಿ ಈಗ ನಾವು ಪುಕ್ಕಟೆಯಾಗಿ 30 ವರ್ಷದಿಂದ ಕೆಲಸ ಮಾಡ್ಕೊತ ಬಂದು ಶಿಕ್ಷಣ ಸಂಸ್ಥೆಗಳು ಕಟ್ಟಡವನ್ನು ಕಟ್ಟಿ ಮಾಡಿ ಅದು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಮಾಡ್ತಾ ಇದ್ರೂ ಸಹ ಸರ್ಕಾರಗಳು ದಿವ್ಯ ನಿರ್ಲಕ್ಷ್ಯ ಮಾಡಿದೆ. ಅದಕ್ಕೆ ಈ ಕುರಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇಲ್ಲಿಯವರೆಗೆ ಬಂದಂಥ 30 ವರ್ಷದ ಬಂದಂಥ ಎಲ್ಲ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಎಲ್ಲ ಮನವಿಯನ್ನು ಅರ್ಪಿಸಿದ್ದೇವೆ. ಆದರೆ ಇಲ್ಲಿಯವರೆಗೆ ಆಗಿಲ್ಲ. ಹೊಸ ಒಂದು ನಾವು ಏನೋ ಒಂದು ಹೋರಾಟ ಮಾಡಿದ್ರೆ ಮೊದಲು ತಾಲೂಕಾ ಕಚೇರಿಗಳಲ್ಲಿ, ನಂತರ ಜಿಲ್ಲಾ ಮಟ್ಟದಲ್ಲಿ, ನಂತರ ರಾಜ್ಯ ಮಟ್ಟದಲ್ಲಿ ಮನವಿ ಅರ್ಪಿಸುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡೇವೆ. ಅದರ ನಿಮಿತ್ತವಾಗಿ ಇವತ್ತು ತಮಗೆ ಈ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ. ಮೊನ್ನೆ ನಮ್ಮ ಶಿಕ್ಷಣ ಸಚಿವರು 8ನೇ ತಾರೀಕಿಗೆ ಬೆಳಗಾವಿಗೆ ಬಂದಾಗ ಅವರಿಗೂ ಮನವಿಯನ್ನು ಅರ್ಪಿಸಿದ್ದೆವು. ಮಾನ್ಯ ಶಿಕ್ಷಣ ಸಚಿವರು ಹೇಳಿದರು, ನಾವು ನಿಮ್ಗೆ 5 ವರ್ಷ ಇಲ್ಲ, 10 ವರ್ಷದವರೆಗೆ ನಾವು ಅನುದಾನವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ರು. ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಸರ್ಕಾರಕ್ಕೆ ಈ ಮನವಿಯನ್ನು ತಾವು ಕಳಿಸಬೇಕಾಗಿ ಎಲ್ಲ ಶಿಕ್ಷಕರ ಪರವಾಗಿ, ಹುಕ್ಕೇರಿ ತಾಲೂಕಿನ ಸಮಗ್ರ ಎಲ್ಲ ಶಾಶ್ವತ ಅನುದಾನ ಶಾಲಾ ಕಾಲೇಜುಗಳ ಪರವಾಗಿ ನಾನು ಮನವಿಯನ್ನು ಅರ್ಪಿಸ್ತಾ ಇದ್ದೇನೆ.